ಇಲ್ಲಿರೋದು ಒರಿಜಿನಲ್ ಕಾಂಗ್ರೆಸ್ಸು ಅಲ್ಲ, ಇಲ್ಲಿರೋ ಗಾಂಧಿಗಳು ಒರಿಜಿನಲ್ ಗಾಂಧಿಗಳು ಅಲ್ಲ. ಇವರು ನಕಲಿ ಗಾಂಧಿ, ನಕಲಿ ಕಾಂಗ್ರೆಸ್. ಆ ಹಿನ್ನೆಲೆ ಒಳಗೆ ನಾನು ಆಯ್ತು ಆದರೂ ಮಾಡ್ಕೊಳ್ತಾ ಇದ್ದೀರಿ, ನಿಮ್ಮದು ಸರ್ಕಾರದ ನೀವು ಮನೆ ಮನೆ ಮಾಡ್ತಾ ಇದ್ದೀರಿ. ನಾನು ಒಂದೇ ಪ್ರಶ್ನೆ ಕೇಳ್ತೀನಿ. ಸನ್ಮಾನ್ಯ ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರ ಜೀವಿತಾವಧಿಯಲ್ಲಿ ಸತತವಾಗಿ ಅಪಮಾನ ಮಾಡಿದಂತಹ ಪಾರ್ಟಿ ಅದು ಕಾಂಗ್ರೆಸ್ ಪಾರ್ಟಿ. ಕಾಂಗ್ರೆಸ್ ಪಾರ್ಟಿ ಮೊದಲನೇದಾಗಿ ಅವರಿಗೆ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಗೆ ಬರಲಿಕ್ಕೆ ಕೊಡಲಿಲ್ಲ ಅವ್ರನ್ನ. ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ ಆ ನಂತರ ಅವರು ಬೇರೆ ಬೇರೆ ಪಕ್ಷಗಳು, ಬೇರೆ ಬೇರೆ ನಮ್ಮದು ಮುಂದೆ ಪಾರ್ಟಿ ನಮ್ಮ ಪರಿವಾರದ ದೃಷ್ಟಿಯಿಂದ ಏನು ನಾವು ಸಪೋರ್ಟ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಎಲ್ಲವೂ ಸಪೋರ್ಟ್ ಮಾಡಿ ಡಾಕ್ಟರ್ ಬಾಬಾ ಸಾಹೇಬ್ ಅವರು ಸಂವಿಧಾನ ಸಭಾಕ್ಕೆ ಬಂದರು ಆಸ್ ಎ ಮೆಂಬರ್. ಅದಾದ ನಂತರ ಅವ್ರನ್ನ ಅವತ್ತಿನ ತಾತ್ಕಾಲಿಕ ಸರ್ಕಾರದಲ್ಲಿ ನೆಹರು ಅವರ ನೇತೃತ್ವದಲ್ಲಿ ಗಾಂಧೀಜಿಯವರ ಒತ್ತಾಸೆಯ ಮೇರೆಗೆ ಅವರನ್ನು ಮಂತ್ರಿ ಮಾಡಿದ್ರು. ನೆಹರು ಅವರಿಗೆ ಮನಸ್ಸಿರಲಿಲ್ಲ. ಆದರೆ ಯಾವಾಗ ಮಹಾತ್ಮ ಗಾಂಧಿಯವರು ಹೇಳಿದ ನಂತರವೂ ಸಹಿತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಎಕಾನಮಿಗೆ ಸಂಬಂಧಿಸಿದಂತೆ, ಪ್ಲಾನಿಂಗ್ ಸಂಬಂಧಿಸಿದಂತೆ ಅವರು ಕೇಂಬ್ರಿಡ್ಜ್ ವಿಶ್ವವಿದ್ಯಾಲಯದಲ್ಲಿ ಅವರು ಬಹಳಷ್ಟು ಎಕಾನಮಿಯಲ್ಲಿ ಅವರಿಗೆ ಬಹಳ ನಾಲೆಜ್ ಇತ್ತು ಈಕ್ವಲಿ. ಅದಕ್ಕೆ ಅದನ್ನು ಕೊಡು ಅಂದಾಗ ಅದನ್ನು ಕೊಡಲಿಲ್ಲ ಅವರಿಗೆ. ಒಟ್ಟಾರೆ ನೆಹರು ಪಾಲಿಸಿ ವಿರೋಧದಿಂದ ಅವ್ರು ರಾಜೀನಾಮೆ ಕೊಟ್ಟಾಗ ನೆಹರು ಅವರ ಒಂದು ಹೇಳಿಕೆ ಇದೆ, ಈ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ರಾಜೀನಾಮೆಯಿಂದ ಏನೂ ನಮಗೆ ನಷ್ಟ ಆಗಲ್ಲ. ಅದಾದ ನಂತರ ಅವ್ರನ್ನ ಒಂದೇ ಕ್ಷೇತ್ರಕ್ಕೆ ಎರಡು ಬಾರಿ ಸ್ವತಃ ಅವತ್ತಿನ ಪ್ರಧಾನಮಂತ್ರಿ ನೆಹರು ಹೋಗಿ ಸೋಲಿಸಿದರು. ಮೂರನೇದಾಗಿ ಆ ನಂತರ ಅವರು ಅವರು ದೇಹ ತ್ಯಾಗವನ್ನು ಮಾಡಿದಾಗ ಅಲಿಪುರ್ ರೋಡಲ್ಲಿರುವಂಥ ಬಿಲ್ಡಿಂಗನ್ನು ಅವರು ಸ್ಮಾರಕ ಮಾಡಲಿಲ್ಲ, ಅವ್ರ ಡಿಮಾಂಡ್ ಇದ್ದಾಗೂ ಸಹಿತ, ಅಂದ್ರೆ ಅವ್ರ ಅಭಿಮಾನಿಗಳ ಡಿಮಾಂಡ್ ಇದ್ದಾಗೂ ಸಹಿತ. ಅದಾದ ನಂತರ ಅವ್ರ ಅಂತ್ಯಕ್ರಿಯೆಗೆ ಜಾಗ ಕೊಡಲಿಲ್ಲ ಡೆಲ್ಲಿಯಲ್ಲಿ. ಅವ್ರು ಮುಂಬೈಗೆ ತಂದು ದಾದರದಲ್ಲಿ ಅಂತ್ಯಕ್ರಿಯೆ ಮಾಡೋರು. ಅಲ್ಲಿ ಸ್ಮಾರಕ ನಿರ್ಮಿಸಿದ್ರೆ ನೆಹರು ಅಧಿಕೃತ ಪತ್ರ ಬರೆದು ನಿರಾಕರಿಸ್ತಾರೆ, ನಾವು ಮಾಡೋದಿಲ್ಲ ಸ್ಮಾರಕ ಅಂತ ಹೇಳಿ, ಸರ್ಕಾರಿ ದುಡ್ಡಿನಲ್ಲಿ ಮಾಡಬಾರ್ದು ಅಂತ ಹೇಳಿ. ಅದಾದ ನಂತರ ನೆಹರು ತಮಗೆ ಸ್ವತಃ ತಾವು ಭಾರತ ರತ್ನ ಕೊಟ್ಕೋತಾರೆ. ಇಂದ ತಾವು ಸ್ವತಃ ಅಂದ್ರೆ ಒಳಗೆ ಮೇಯರ್ ಇದ್ದಾರೆ ಅವ್ರು. ನಾಳೆ ಒಂದು ರೆಸೊಲ್ಯೂಷನ್ ಮಾಡಿದ್ರಂತ ಇಟ್ಕೋರಪ್ಪ, ನಂದೊಂದು ಪುತ್ಥಳಿಯನ್ನ ನಾನು ಮಹಾನಗರ ಪಾಲಿಕೆಯಲ್ಲಿ ಇಡ್ತೀನಿ ಅಂತ. ಎಷ್ಟು ಹಾಸ್ಯಾಸ್ಪದನೋ ಅಷ್ಟೇ ಹಾಸ್ಯಾಸ್ಪದ ನೆಹರು ತಮಗೆ ತಾಮನೇ ಬರ್ಕೊಂಡ್ರು, ನನಗೆ ಭಾರತ ರತ್ನ ಅಂತ ಹೇಳಿ ಕೊಡ್ಬೇಕಂತ ಹೇಳಿ. ಇಂದಿರಾ ಗಾಂಧಿ ತಮಗೆ ತಾಮ ಕೊಟ್ಕೊಂಡ್ರು. ರಾಜೀವ್ ಗಾಂಧಿಗೆ ಮುಂದೆ ಬಂದಂಥ ಸರ್ಕಾರಗಳು ಅವ್ರು ದುರ್ಮರಣ ಹೊಂದಿದ ನಂತರ ಕೊಟ್ಟರು.
ಆದರೆ ಪಂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕೊಡಲಿಲ್ಲ. ವಿ ಪಿ ಸಿಂಗ್ ಸರ್ಕಾರಕ್ಕೆ ನಾವು ಬೆಂಬಲ ಕೊಡ್ತಾ ಇದ್ದಂಥ ಸಂದರ್ಭದಲ್ಲಿ ನಮ್ಮ ಒತ್ತಾಸೆಯಿಂದ ಕೊಟ್ಟರು. ವಿ ಪಿ ಸಿಂಗ್ ಅವರು ಬೆಂಬಲಿಸಿದ್ರು, ನಾವು ಬೆಂಬಲಿಸಿದ್ವಿ. ಇದೆಲ್ಲ ಅಪಮಾನ ಮಾಡಿದ್ದಕ್ಕೆ ನೀವು ನೂರು ವರ್ಷದ ಹೆಸರಿನಲ್ಲಿ ಮಾಡ್ತಾ ಇದ್ದೀರಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಎಲ್ಲ ಕಡೆ ಹಾಕಿರಿ ನೀವು, ಸಂತೋಷ. ಆದರೆ ಬಾಬಾ ಸಾಹೇಬರ ಕ್ಷಮೆಯನ್ನ, ದೇಶದ ಕ್ಷಮೆಯನ್ನ ನೀವು ಕೇಳ್ತೀರಾ? ಇದಕ್ಕೆ ನೀವು ಉತ್ತರ ಕೊಡಬೇಕು.
ಸರ್, ಈಗ.